ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ, ಸುಸ್ವಾಗತ. ಹೆಸರು ಪ್ರೊನೌನ್ಸಿಯೇಷನ್ ಬರಲ್ಲ ನನಗೆ. ಶಿವಕಾಂತ್ ಅಥವಾ ಶಿವಕಾಂತ್, ಶಿವ ಅಂತ ಹೇಳ್ತೀನಿ. ಶಿವ ಪುರುಷ, 13 ಮಾರ್ಚ್ 2018, 10 ಗಂಟೆ 18 ನಿಮಿಷ, ಮೈಸೂರಲ್ಲಿ ಜನನ. ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ, ವೃಷಭ ಲಗ್ನದಲ್ಲಿ ಜನನ. ಯಾವ ಲಗ್ನ? ವೃಷಭ ಲಗ್ನ. ಬನ್ನಿ, ಒಳ್ಳೆ ಫರೀಗ ಯೋಗದಲ್ಲಿ ಹುಟ್ಟಿದ್ದಾನೆ. ಫರೀಗ ಯೋಗ ಒಳ್ಳೆ ಯೋಗನೇ, ಮಧ್ಯಮ ಯೋಗ. ಬನ್ನಿ ಜಾತಕವನ್ನು ನೋಡೋಣ. ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟಗಳು, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲದು, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. ಹೌದು, 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಬನ್ನಿ, 1 4 7 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1 5 9 ತ್ರಿಕೋನ ಆದರೆ 6 8 12 ಭಾರಿ ಕೆಟ್ಟ ಸ್ಥಾನ. 3 50-50, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹೌದು, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ. ಗ್ರಹಗಳ ಸ್ಥಿತಿ: ವಕ್ರಿಯರು ಗುರು ವಕ್ರಿಯ, ನೀಚ ಬುಧ, ಉಚ್ಚ ಶುಕ್ರ ಬಿಟ್ಟರೆ ಬೇರೆ ಏನೂ ಇಲ್ಲ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ನೋಡೋಣ. ಒಂದೊಂದೇ ಭಾವವನ್ನು ನೋಡೋಣ.
ನೋಡಿ, ಒಂದನೇ ಭಾವದಲ್ಲಿ ಅಂಕರು ಯಾರೂ ಇಲ್ಲ, ಎರಡನೇ ಭಾವದಲ್ಲಿ ಯಾರೂ ಇಲ್ಲ. ಅದಕ್ಕಿಂತ ಮುಂಚೆ ವೃಷಭ ಲಗ್ನದ ಯೋಗಕಾರಕ ಗ್ರಹಗಳನ್ನು ತಿಳ್ಕೊಳ್ಳೋದು ಬಹಳ ಉತ್ತಮ. ನೋಡಿ, ಒಂದನೇದೇ ಶುಕ್ರ ಯೋಗಕಾರಕ, ಎರಡನೇದು ಬಂದು ಬುಧ ಯೋಗಕಾರಕ, ಮೂರನೇದು ಬಂದು ಸೂರ್ಯ ಯೋಗಕಾರಕ, ನಾಲ್ಕನೇದು ಬಂದು ಶನಿ ಯೋಗಕಾರಕ, ತಾತ್ಕಾಲಿಕ ಮಿತ್ರ ಚಂದ್ರ. ರಾಹು ಮತ್ತು ಕೇತು ಚೇಲಗಳಾದರೆ ಅತಿ ದೊಡ್ಡ ವಿರೋಧಿ ಗುರು ಮತ್ತು ಕುಜ. ಹೌದು, ಗುರು ಮತ್ತು ಕುಜ ಅತಿ ದೊಡ್ಡ ಯೋಗಕಾರಕರು. ಬನ್ನಿ, ಹಾಗಾದರೆ ಜಾತಕ ಏನ್ ಹೇಳುತ್ತೆ, ಏನೇನು ಮಾಡಬೇಕು ಅಂತ. ಒಂದನೇ ಮನೆಯಲ್ಲಿ ಯಾರಿಲ್ಲ, ಎರಡನೇ ಮನೆಯಲ್ಲಿ ಯಾರಿಲ್ಲ, ಮೂರನೇ ಮನೆಯಲ್ಲಿ ರಾಹು ಇದ್ದಾನೆ. ಗ್ರಹಣ ದೋಷ. ನೋಡಿ, ಶಿವರ ತಂದೆ ತಾಯಿ ರಾಹು ಕರ್ಕದಲ್ಲಿ ಬಂದರೆ ಬಹಳ ಡೇಂಜರಸ್, ಆರೋಗ್ಯದ ತೊಂದರೆ ಕಾಡುತ್ತೆ. ಅದು ಅಲ್ಲದೆ ಅದೇ ಮನೆಯ ಸ್ವಾಮಿ ಚಂದ್ರ ಕೇತು ಪೀಡಿತನಾಗಿದ್ದಾನೆ ನೋಡಿ. ಬಟ್ ಮೂರನೇ ಭಾವದ ಯಾವುದೇ ಫಲ ನಿಮ್ಗೆ ಸಿಗೋದಿಲ್ಲ. ಕಾರಣ ರಾಹು ಕೇತು ಚಂದ್ರ ಪೀಡಿತರಾಗಿದ್ದರಿಂದ ಅಕ್ಕ ತಂಗಿ ಅಣ್ಣ ತಮ್ಮ ಕಸನ್ ಜೊತೆಗೆ ಸಂಬಂಧ ಸರಿ ಉಳಿಯೋದಿಲ್ಲ, ಪರಾಕ್ರಮಿ ಅಂದ್ರೆ ಧೈರ್ಯಶಾಲಿ ಆಗೋದಿಲ್ಲ, ಆಟಗಳಲ್ಲಿ ರುಚಿ ತೋರಿಸೋದಿಲ್ಲ, ಬಾಡಿಯಲ್ಲಿ ಸ್ಟ್ರೆಂತ್ ಇರೋದಿಲ್ಲ, ಕೆಲಸದ ಕೆಪಾಸಿಟಿ ಬಹಳ ಕಡಿಮೆ ಇರುತ್ತೆ, ಹಾರ್ಡ್ ವರ್ಕರ್ ಆಗಿರೋದಿಲ್ಲ, ಯಾವುದೇ ಕಾಂಪಿಟೇಷನ್ ಅಂದ್ರೆ ಬಂದರೂ ಗೆಲುವು ಆಗೋದಿಲ್ಲ, ಬರವಣಿಗೆ ಹಾಗೂ ಸಾಹಿತ್ಯ ಕಲೆಯಲ್ಲಿ ಬಹಳ ಹಿಂದುಳಿತಾನೆ, ಮಾತಿನಲ್ಲಿ ವಚನತ್ವ ಇರುವುದಿಲ್ಲ, ಕೆಲಸವನ್ನ ಬಾರ್ ಬಾರ್ ಅಂದ್ರೆ ಪ್ರಯತ್ನಶೀಲರಾಗಿ ಕೆಲಸ ಮಾಡೋದಿಲ್ಲ, ಅದೇ ಬಿಟ್ಟು ಬಿಡದೆ ಮಾಡೋದಿಲ್ಲ, ಕೋರ್ಟು ಕಚೇರಿಯಲ್ಲಿ ಫೇಲ್ಯೂರ್ ಅನುಭವಿಸ್ತಾನೆ, ತಿರುಗಾಟದಲ್ಲಿ ಲಾಸ್ ಅನ್ನು ಅನುಭವಿಸ್ತಾನೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಲೇಬೇಕು. ನೀವು ಸಂಕಲ್ಪ ಮಾಡ್ಕೊಳ್ಳಿಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರಾ ನೀವು. ರಾಹು ನೋಡಿ, ಕೇತು ಚಂದ್ರ ಪೀಡಿತ, ನಾಗ ಪ್ರತಿಷ್ಠಾಪನೆ ಮಾಡಲೇಬೇಕು. ಹೌದು, ಇಲ್ಲ ಅನ್ನೆಸೆಸರಿ ತೊಂದರೆಗೀಡಾಗ್ತೀರಾ. ಹೌದು, ಮಸ್ಟ್ ಅಂಡ್ should ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ರಾಂಗ್ ಪ್ಲೇಸಲ್ಲಿದ್ದಾರೆ ರಾಹು ಕೇತು. ನೋಡಿ, ಗುರು 8ನೇ ಭಾವದ ಸ್ವಾಮಿ 6ನೇ ಭಾವದಲ್ಲಿ ಬಂದಿದ್ದಾನೆ. 1ನೇ ಭಾವದ ಸ್ವಾಮಿ ಡೈರೆಕ್ಟಾಗಿ ಉಚ್ಚ ಸ್ಥಾನದಲ್ಲಿ 11ನೇ ಭಾವದಲ್ಲಿದ್ದಾನೆ. ಹಾಗಾಗಿ ಗುರು ವಿಪರೀತ ರಾಜಯೋಗದಲ್ಲಿ ಬಂದ. ವಿಪರೀತ ರಾಜಯೋಗ, ವಾಹ! ನೋಡಿ, ಒಂದ್ ಹೇಳ್ತೀನಿ, ವಿಪರೀತ ರಾಜಯೋಗ ಅತಿ ದೊಡ್ಡ ರಾಜಯೋಗ.
ಅತಿ ಯೂನಿಕ್ ಯೋಗ, ಎಕ್ಸ್ಟ್ರಾಆರ್ಡಿನರಿ ಯೋಗ, ಅಲ್ಟಿಮೇಟ್ ಯೋಗ, ಸೂಪರ್ ಯೋಗ. ಅದಕ್ಕೆ ಅದನ್ನು ವಿಪರೀತ ರಾಜಯೋಗ ಅಂತ ಕರೆಯೋದು. ಯಾಕೆ? ಗುರುಂದು ತಿಳ್ಕೊಳ್ಳಿ, 15 ವರ್ಷ ಒಂದು ದಶೆಯಿಂದ ಅಂತ ಇಟ್ಕೊಳ್ಳಿ, ಡಿವೈಡೆಡ್ ಬೈ 3 ಮಾಡಿ, 3 1s 3 5s 5 ಬಂತು. 5 ವರ್ಷ ವಿಪರೀತ ಕಷ್ಟ, ನರಕ ನಿಮ್ಮ ಮನೆಯಲ್ಲೇ ಬಂದು ಕೂತಿದೆ ಅನ್ಬೇಕು. ಹೌದು, ನರಕದಲ್ಲೇ ನೀವು ಬಳಲ್ತಾ ಇದ್ದೀರೋ ಅನ್ಬೇಕು, ನರಕದಿಂದ ನೀವು ಸಿಕ್ಕಾಪಟ್ಟೆ ತೊಂದರೆ ಅನುಭವಿಸ್ತಾ ಇದ್ದೀರೋ ಅನ್ಬೇಕು. ಆ ರೀತಿ ಕಷ್ಟಗಳು ಬರ್ತವೆ. ಇನ್ನು 5 ವರ್ಷ ರಿಲ್ಯಾಕ್ಸೇಷನ್, ಆರಾಮ್ ದಾರಿ ಸಿಗುತ್ತೆ ನಿಮಗೆ, ಕಷ್ಟದಿಂದ ಪಾರಾಗಕ್ಕೆ ದಾರಿ ಸಿಗುತ್ತೆ. ಇನ್ನು 5 ವರ್ಷ ಅನ್ಲಿಮಿಟೆಡ್ ಲಾಭ. ಅನ್ಲಿಮಿಟೆಡ್ ಲಾಭ ಅಂದ್ರೆ ಎಷ್ಟಂತ ಮಾಡಿರಿ ನೀವು? ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ, ಜೀವನ ಉದ್ದಕ್ಕೂ ಗಳಿಸಬೇಕಾದಂಥ ಗೌರವ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಕೀರ್ತಿ, ಸಾಧನೆ, ಸ್ಥಾನ, ಮಾನ ಎಲ್ಲವೂ ಈ 5 ವರ್ಷದಲ್ಲಿ ಬಂದ್ಬಿಡುತ್ತೆ. ಅದಕ್ಕೆ ಅದನ್ನು ವಿಪರೀತ ರಾಜಯೋಗ ಅನ್ನೋದು. ಹಾ, ಬನ್ನಿ. ಹಾಗಾದರೆ ಕುಜ ಹಾಗೂ ಶನಿ ನೋಡಿ, ಯಾವುದೇ ಜಾತಕದಲ್ಲಿ ಅಸ್ಥಿಭಂಗ ದೋಷ ಆಗ್ಬಾರ್ದು. ಇದಕ್ಕೆ ಅಸ್ಥಿಭಂಗ ದೋಷ ಅಂತ ಕರಿತೀವಿ ನಾವು. ಅಸ್ಥಿಭಂಗ ದೋಷ, ಹೌದು, the most dangerous. ಅದು ಹೋಗಿ ಹೋಗಿ 8ನೇ ಭಾವದಲ್ಲಿ. ಹೌದು, ಅಸ್ಥಿಭಂಗ ದೋಷ ಆದರೆ ಏನಾಗುತ್ತೆ? ಅಸ್ಥಿಭಂಗ ದೋಷ ಆಗ ಕಾರಣ ಏನು? ಆ ಮಗುವಿನ ತಂದೆ ಆಗಲಿ ತಾಯಿ ಆಗಲಿ ಅವ್ರ ಹಿಂದಿನ 7 ಜನ್ಮದ ಪೂರ್ವಜರು ಆಕಸ್ಮಿಕ ಸಾವನ್ನು, ಆಕ್ಸಿಡೆಂಟಲ್ಲೋ ಇಲ್ಲ ರೋಗ, ಆಕ್ಸಿಡೆಂಟಲ್ಲೋ ಇಲ್ಲ ಸೊಸೈಡೋ ಇಲ್ಲ ಕೊಲೆ, ಈ ಮೂರಲ್ಲಿ ಯಾವುದಾದ್ರೂ ಜೀವ ಹೋಗಿದ್ದೇ ಕರೆ ಆಗಿದ್ರೆ ಆ ಆತ್ಮಗಳಿಗೆ ಸರಿಯಾದಂಥ ಮುಕ್ತಿ ಸಿಗದೆ ಹೋದರೆ 100ಕ್ಕೆ 100 ಆತ್ಮಗಳು ಇವರನ್ನ ಕಾಡುತ್ತೆ. ಅದಕ್ಕೆ ಅಸ್ಥಿಭಂಗ ದೋಷ ಅಂತ ಕರಿತೀವಿ. ಅಸ್ಥಿ, ಅಸ್ಥಿ ಅಂದ್ರೇನು? ಸುಟ್ಟಾದ್ಮೇಲೆ ಬೂದಿ ಇರುತ್ತಲ್ಲ, ಅದು ಭಂಗ, ಆ ಅಸ್ಥಿ ಭಂಗ ಆಗಿರುತ್ತೆ, ಅದರ ದೋಷ. ಅಂದ್ರೆ ನಿಮ್ಮ ಆ ಮಗುವಿನ ಪೂರ್ವಜರು ಸರಿಯಾದಂತಹ ಸ್ಥಾನಮಾನ ಸಿಕ್ಕಿರೋದಿಲ್ಲ ತೀರೆ ಆದ್ಮೇಲೆ. ಸೊ ಅವ್ರಿಗೆ ನೀವು ಏನ್ ಮಾಡ್ಬೇಕು? ಈ ಅಸ್ಥಿಭಂಗ ದೋಷ ಮುಕ್ತಿ ಮಾಡ್ಬೇಕಂದ್ರೆ ತ್ರಿಪಿಂಡ ನಾರಾಯಣ ಬಲಿ ಕೊಡಬೇಕು. ತ್ರಿಪಿಂಡ ನಾರಾಯಣ ಬಲಿ ಕೊಡೋದ್ರಿಂದ 100ಕ್ಕೂ 100 100ಕ್ಕೂ 100 ಈ ಅಸ್ಥಿಭಂಗ ದೋಷ ನಿವಾರಣೆ ಆಗುತ್ತೆ. ಇಲ್ಲ ಅಂದ್ರೆ ಎಲ್ಲ ಬರುತ್ತಂದ್ರೆ ಅನುಭವಿಸ್ತೀರಿ. ಏನೇನು ಅನುಭವಿಸ್ತೀರಾ? ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೊಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡುವಂತ ಪರಿಸ್ಥಿತಿ ಬರುತ್ತೆ, ಎಲುಬು ಕೀಲುಗಳ ತೊಂದರೆ ಬರುತ್ತೆ, ತಂದೆಯ ವ್ಯವಹಾರ ಮತ್ತು ಹಣಕಾಸಿನಲ್ಲಿ ಬಹಳ ವಿಪರೀತ ಕೆಳಮಟ್ಟಕ್ಕೆ ಇಳಿತೀರಿ, ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು. ದಯವಿಟ್ಟು ಅಸ್ಥಿಭಂಗ ದೋಷ ನಿವಾರಣೆ ಮಾಡ್ಕೊಳ್ಳಿ. ಇದನ್ನ ತ್ರಿಪಿಂಡ ನಾರಾಯಣ ಬಲಿ ಕೊಟ್ಟು ಇದನ್ನ ಮಾಡ್ಕೋಬೇಕು, ಹಾಗೆ ಮಾಡ್ಕೊಳ್ಳೋದಲ್ಲ. ಅದನ್ನ ಭಟ್ರು ಮಾಡ್ತಾರೆ. ದಯವಿಟ್ಟು ಫೋನ್ ಮಾಡಿ, ನಾನು ಏನಾದರೂ ಮಾಡಿ ನಿಮ್ಗೆ ಕೊಡ್ತೀನಿ, ದಯವಿಟ್ಟು ಮಾಡಿ. ನೋಡಿ, ಇವನು 9ನೇ ಮೇಲೆ ಬಿಡಿ, ಯಾಕಂದ್ರೆ ಆಲ್ರೆಡಿ 9 10 ಕವರ್ ಆಗಿದೆ. ಕುಜ 7ನೇ ಮನೆ ಸ್ವಾಮಿ. ನೋಡಿ, ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಕ್ಲಿಕ್ ಆಗೋದಿಲ್ಲ, ಮತ್ತು ಬೇಗ ಮದುವೆ ಆಗೋದಿಲ್ಲ, ಹೆಂಡತಿ ಒಳ್ಳೆಯವಳು ಸಿಗೋದಿಲ್ಲ. ದಾಂಪತ್ಯದ ಆಯುಷ್ಟು ಮೋಸ್ಟ್ ಪ್ರಾಬಬ್ಲಿ ಬಹಳ ಕಡಿಮೆ ಇರುತ್ತೆ. ದಿನನಿತ್ಯ ದುಡ್ಡಿಗೆ ಬಹಳ ಏರಾಪೇರಿ ಆಗುತ್ತೆ. ಯಾವುದೇ ಪಾರ್ಟ್ನರ್ಶಿಪ್ ಆಗಲಿ ವ್ಯವಹಾರ ಆಗಲಿ ಕ್ಲಿಕ್ ಆಗಲ್ಲ. ಸೆಕ್ಷುವಲ್ ಲೈಫ್ ರಫ್ ಆಗುತ್ತೆ. ದಿನನಿತ್ಯದ ನಡವಳಿಕೆ ಅಂದ್ರೆ ಒಂದಿನ ಕಷ್ಟ ಒಂದಿನ ಸುಖ ಅಂತ ಬರುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100ಕ್ಕೆ 100 ಲಾಸ್ ಆಗ್ತೀರಿ. ಪ್ರೊಫೆಷನಲಿ ನೀವು ಬೆಳೆಯೋದಿಲ್ಲ. ದಯವಿಟ್ಟು ಕುಜ ಶಾಂತಿ ಮಾಡೋದಕ್ಕಿಂತನೂ ಇಲ್ಲಿ ಕುಜ ವಿಪರೀತ ರಾಜಯೋಗದಲ್ಲಿ ಬಂದ, ಮತ್ತೆ ವಿಪರೀತ ರಾಜಯೋಗ. ಯಾಕಂದ್ರೆ ವಿರೋಧಿ 12ನೇ ಭಾವದ ಸ್ವಾಮಿ ಅವರು ಎಲ್ಲಿ ಬಂದ? 8ನೇ ಭಾವದಲ್ಲಿ ಬಂದ. ವಿಚಿತ್ರ ಯೋಗ, ಅಲ್ಟಿಮೇಟ್ ಯೋಗ, ಸೂಪರ್ಬ್ ಯೋಗ. ಅಸ್ಯೂಮ್ that 12 ವರ್ಷ ಇದೆ ಅನ್ಕೊಳ್ಳಿ, ಡಿವೈಡೆಡ್ ಬೈ 3 ಮಾಡಿ 4, 4 ವರ್ಷ ವಿಪರೀತ ಕಷ್ಟ, 4 ವರ್ಷ ವಿಪರೀತ ರಿಲ್ಯಾಕ್ಸೇಷನ್, ಇನ್ನು 4 ವರ್ಷ ಅನ್ಲಿಮಿಟೆಡ್ ಲಾಭ. ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ. ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ. ಜೀವನ ಉದ್ದಕ್ಕೂ ಗಳಿಸಬೇಕಾದಂತಹ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಸಾಧನೆ, ಯಶಸ್ಸು ಎಲ್ಲವನ್ನೂ ಈ 4 ವರ್ಷದಲ್ಲಿ ಕಂಡುಕೊಂಡ್ಬಿಡ್ತಾರೆ. 9ನೇ ಮನೆಯಲ್ಲಿ ಗ್ರಹಣ ದೋಷ. 9ನೇ ಭಾವದ ಸ್ವಾಮಿ 8ನೇ ಮನೆಯಲ್ಲಿದ್ದಾನೆ. ಇದೇ ನಿಮಗೆ ಮುಳುವಾಗಿರೋದು ಅಸ್ಥಿಭಂಗ ದೋಷ ಮತ್ತು 9ನೇ ಭಾವ.
ಗುರುವಿನ ಆಶೀರ್ವಾದ ಇರುವುದಿಲ್ಲ, ಧರ್ಮವನ್ನು ನಂಬುವುದಿಲ್ಲ, ಭಾಗ್ಯವಂತರಾಗುವುದಿಲ್ಲ, ಪ್ರಾಪ್ತಿಯನ್ನು ಪಡ್ಕೊಳ್ಳೋದಿಲ್ಲ, ತಂದೆ ವ್ಯವಹಾರ ಹಾಳಾಗುತ್ತೆ, ತಂದೆ ಜೊತೆಗೆ ಸಂಬಂಧ ಹಾಳಾಗುತ್ತೆ, ಸಾಧನೆಗೆ ದಾರಿ ಆಗುವುದಿಲ್ಲ, ಸುಖಮಯ ಜೀವನ ಕಷ್ಟ ಆಗುತ್ತೆ, ಗೆಲುವು ನಿಮ್ದು ಆಗೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಆಗೋದಿಲ್ಲ, ದೇವರ ಆಶೀರ್ವಾದ ಸಿಗೋದಿಲ್ಲ, ಲಕ್ಕಿ ಆಗಿರೋದಿಲ್ಲ, ಪಾಪ ಬಚಿಯಾಗುತ್ತೆ, ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ. 9ನೇ ಭಾವದ ಫಲ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಬಿಟ್ಟು ಬಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಅನ್ನೆಸೆಸರಿ ತೊಂದರೆಗೀಡಾಗಬೇಡಿ. ಬಿಟ್ಟು ಬಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಹಾ, ನಾಗ ಪ್ರತಿಷ್ಠಾಪನೆ ಮಸ್ಟ್ ಅಂಡ್ should ಆಗಬೇಕು. ನಾಗ ಪ್ರತಿಷ್ಠಾಪನೆ ಆಗಬೇಕು, ತ್ರಿಪಿಂಡ ನಾರಾಯಣ ಬಲಿ ಆಗಬೇಕು. ದಯವಿಟ್ಟು ಮಾಡ್ಕೊಳ್ಳಿ, ಅನ್ನೆಸೆಸರಿ ತೊಂದರೆಗೀಡಾಗಬೇಡಿ. ಹಣ ಖರ್ಚು, ಹಾಸ್ಪಿಟ್ಲ್ಗೆ ಹಣ ಹಾಕೋ ಬದಲಿ ನೀವು ಈ ಪೂಜೆಗೆ ಹಾಕೋದು ಬಹಳ ಉತ್ತಮ. ನೋಡಿ, ಚಂದ್ರ ಪೀಡಿತನಾಗಿದ್ದಾನೆ ಕೇತು, ಹೌದಾ? ಚಂದ್ರನೂ ಅಲ್ಲಿ ಹೋಗ್ಬಿಟ್ಟ. ಮುಂದೆ ಮಾನಸಿಕವಾಗಿ ಆ ಮಗು ಹಿಂಸೆ ಅನುಭವಿಸ್ಬೋದು, ಹೌದು, ಮಾನಸಿಕವಾಗಿ ವೀಕ್ ಆಗ್ಬೋದು, ಮಾನಸಿಕವಾಗಿ ತೊಂದರೆಗೀಡಾಗ್ಬೋದು. ಯಾಕಂದ್ರೆ 9ನೇ ಮನೆ ಸ್ವಾಮಿ 8ನೇ ಭಾವದಲ್ಲಿ ಬಂದಿದ್ದಾನೆ. ಅಲ್ಲಿ ಕೇತುನು ಅಷ್ಟೇ ಕೆಟ್ಟವನಾಗ್ತಾನೆ, ಇಲ್ಲಿ ಚಂದ್ರನು ಅಷ್ಟೇ ಕೇತು ಪೀಡಿತನಾಗಿ ಚಂದ್ರನು ಇಲ್ಲಿ ತೊಂದರೆಗೀಡಾಗ್ತಾನೆ. ದಯವಿಟ್ಟು ನಾನು ಹೇಳೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ನೀವು ಅಸ್ಥಿಭಂಗ ದೋಷ ನಿವಾರಣೆ ತ್ರಿಪಿಂಡ ನಾರಾಯಣ ಬಲಿ ಮಾಡ್ಕೊಳ್ಳಿ. ದಯವಿಟ್ಟು ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಅನ್ನೆಸೆಸರಿ ಪ್ರಾಬ್ಲಮ್ ಮಾಡ್ಕೋತೀರಾ. 10ನೇ ಮನೆಯಲ್ಲಿ ಸೂರ್ಯ, 4ನೇ ಮನೆ ಸ್ವಾಮಿ 10ನೇ ಮನೆಯಲ್ಲಿ ಬಂದಿದ್ದಾನೆ. 7 ಕ್ಯಾರೆಟು ಮಾಣಿಕ್ಯ ಹುಡುಗ ಹಾಕಲೇಬೇಕು. ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ. ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ. 9 ದಿನ ಪೂಜೆ ಮಾಡಿ, ಜಪ ಮಾಡಿ, ಹೋಮ ಮಾಡಿ ಕೊಡ್ತೀನಿ. ಇಲ್ಲಿ 4 ಮತ್ತು 10ನೇ ಭಾವದ ಸ್ವಾಮಿ ಕುಬೇರ ಯೋಗ ಅಂತ ಕರಿತೀವಿ. ತಂದೆಗೆ ಬಹಳ ಒಳ್ಳೆಯದು. 10ನೇ ಮನೆಯಲ್ಲಿ ಸೂರ್ಯ ಬಂದರೆ ತಂದೆಗೆ ಲಕ್ ಚೇಂಜ್ ಆಗುತ್ತೆ. ತಂದೆ ಏಳ್ತಾನೆ, ತಂದೆ ಬೆಳಿತಾನೆ, ತಂದೆ ಏಳಿಗೆ ಕಾಣ್ತಾನೆ. ತಾಯಿ ಮೇಲೆ ವಿಪರೀತ ವ್ಯಾಮೋಹ ಇರುತ್ತೆ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಹೊಂದಿರ್ತಾನೆ, ತಾಯಿ ಜೊತೆಗೆ ಒಳ್ಳೆ ನಂಟನ್ನು ಹೊಂದಿರ್ತಾನೆ. ಯಾವುದೇ ವ್ಯವಹಾರ ಮಾಡಲಿ 100ಕ್ಕೆ 100 ಲಾಭ ತಗೋತಾನೆ, ನೆಮ್ಮದಿಯ ಬದುಕನ್ನು ಬದುಕ್ತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಒಳ್ಳೆ ಪ್ರಾಪರ್ಟಿಯನ್ನು ಖರೀದಿ ಮಾಡ್ತಾನೆ, ಹೈಯರ್ ಎಜುಕೇಶನ್ ಮಾಡ್ಕೋತಾನೆ, ಹಾರ್ಟ್ ರಿಲೇಟೆಡ್ ಯಾವುದೇ ತೊಂದರೆ ಬರೋದಿಲ್ಲ, ಮನೆಯ ಸ್ಥಿತಿಯನ್ನ ಎತ್ತರಕ್ಕೆ ತಗೊಂಡೋಗ್ತಾನೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವರನ್ನ ಬಹಳ ಪ್ರೇಮದಿಂದ ಕಾಣ್ತಾನೆ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತಾನೆ, ಆಭರಣ, ವಜ್ರ, ವೈಡೂರ್ಯ ಎಲ್ಲವನ್ನೂ ಖರೀದಿ ಮಾಡುವುದಲ್ಲದೆ ಮನೆ, ಶಾಪ್, ತೋಟ ಇವನ್ನೂ ಖರೀದಿ ಮಾಡ್ತಾನೆ. ಇದು 4ನೇ ಭಾವದ ಫಲ.
ಇವನು ಮಾಡುವ ಕೆಲಸದಲ್ಲಿ ಇವನು ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಚೆನ್ನಾಗಿರುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತಾನೆ, ಕೆಲಸದಲ್ಲಿ ಗಳಿಕೆ ಮಾಡ್ಕೋತಾನೆ, ತಂದೆಯ ಜೊತೆಗೆ ನಿಕಟವಾದ ಸಂಬಂಧ ಕೊನೆಯವರೆಗೂ ಇರುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಐಶ್ವರ್ಯ, ಸಂಪತ್ತು, ಪ್ರಾಪರ್ಟಿ ಎಲ್ಲವನ್ನೂ ಖರೀದಿ ಮಾಡ್ತಾನೆ. ಇದು 10ನೇ ಭಾವದ ಫಲ. ಕುಬೇರ ಯೋಗ, the most best ಯೋಗ. ಸಂಪತ್ತು ಇವ್ರಿಗಿದೆ, ಇವ್ರ ತಂದೆದಿರ್ಬೋದು, ತಾಯಿದಿರ್ಬೋದು, ಐಶ್ವರ್ಯ ಅಂಕರು ಇದೆ, ಕೀರ್ತಿನೂ ಇದೆ. ನೋಡಿ, ಒಂದು ಹೇಳ್ತೀನಿ ನಾನು ನಿಮಗೆ, ಕುಬೇರ ಯೋಗ ಏನಾದರೂ 10ನೇ ಮನೆಯಲ್ಲಿ ಆಯಿತು ಅಂದರೆ ಈ ಮಗು ಪ್ರಾಪರ್ಟಿ ಮಾಡೇ ಮಾಡ್ತಾನೆ, ಆಸ್ತಿ ಮಾಡೇ ಮಾಡ್ತಾನೆ, ಯಶಸ್ಸು ಕಂಡೇ ಕಾಣ್ತಾನೆ, ಕೀರ್ತಿ ಕಂಡೇ ಕಾಣ್ತಾನೆ. ಕುಬೇರ ಯೋಗ, ಒಂದು ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾನೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಎತ್ತರ ಸ್ಥಾನದಲ್ಲಿ ಸುಖಮಯ ಜೀವನವನ್ನು ಸಾಗಿಸ್ತಾನೆ ಅಂತ ಹೇಳಿ ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಸಂಪೂರ್ಣವಾದ ವಿವರಣೆಯನ್ನು ಕೊಟ್ಟಿದ್ದಾರೆ. ಬುಧ ಶುಕ್ರ 11ನೇ ಮನೆಯಲ್ಲಿ ಉಚ್ಚ ಬುಧ, ನೀಚ ಭಂಗ ರಾಜಯೋಗ. ನೋಡಿ, ಇಲ್ಲಿ ಎಷ್ಟು ಯೋಗ ಆಗ್ತವ ಅಂದ್ರೆ, ಒಂದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಇನ್ನೊಂದು ಲಕ್ಷ್ಮೀನಾರಾಯಣ ಯೋಗ, ಇನ್ನೊಂದು ನೀಚ ಭಂಗ ರಾಜಯೋಗ. ನೋಡಿ, ಇಲ್ಲೇ 1, 2, 5 ಹಾಗೂ 11ನೇ ಭಾವದ ಫಲವನ್ನು ಅನುಭವಿಸ್ತಾರೆ. ಒಂದನೇ ಭಾವ ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತಾನೆ, ಒಳ್ಳೆ ಗುಣಗಳು ಬೆಳೆಸ್ಕೊಂತಾನೆ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತಾನೆ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತಾನೆ, ಮೆಂಟಲಿ ಕೆಪಬಲ್ ಇರ್ತಾನೆ, ಫಿಸಿಕಲಿ ಸ್ಟ್ರಾಂಗ್ ಇರ್ತಾನೆ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೊಂಡಿರ್ತಾನೆ, ಬುದ್ಧಿವಂತಿಕೆ ನಡೆಯನ್ನು ನಡೀತಾನೆ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತಾನೆ, ಜವಾಬ್ದಾರಿತ ವ್ಯಕ್ತಿಯಾಗಿರ್ತಾನೆ.
ಇದು ಒಂದನೇ ಭಾವದ ಫಲ. ಒಳ್ಳೆ ವ್ಯವಹಾರಸ್ಥನಾಗಿರ್ತಾನೆ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತಾನೆ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ತಾನೆ. ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ಯಾವುದೇ ರೀತಿಯ ವ್ಯತ್ಯಾಸ ಇರೋದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತಾನೆ, ಸಂಬಂಧಿಗಳಿಂದ ಸಹಾಯ ತಗೋತಾನೆ, ಹೊಂದಾಣಿಕೆಯ ಬದುಕನ್ನ ಬಯಸ್ತಾನೆ, ಹೊಂದಾಣಿಕೆಯಿಂದ ಜೀವನ ನಡೆಸ್ತಾನೆ, ಹಣವನ್ನು ಸೇವ್ ಮಾಡ್ತಾನೆ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಮೆರಿತಾನೆ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತಾನೆ. ಅದು ಅಲ್ಲದೆ ಇನಿಷಿಯಲಿ ಭಾರಿ ಒಳ್ಳೆ ಸ್ಟೂಡೆಂಟ್ ಆಗಿರ್ತಾನೆ. ಅದು ಅಲ್ಲದೆ ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಆ ಮಾತಿನಲ್ಲಿ ಮಾತಿನ ದಾಟಿಯಲ್ಲಿ ವಚನತ್ವ ಇರುತ್ತೆ, ಮಾತು ಬಹಳ ಚೆನ್ನಾಗಿ ಆಡ್ತಾನೆ. ಅದು ಅಲ್ಲದೆ ಸಂಸ್ಕಾರ ಸುಸಂಸ್ಕೃತವಾಗಿ ಜೀವನವನ್ನು ನಡೆಸ್ತಾನೆ. ಇದು ಎರಡನೇ ಭಾವದ ಫಲ. ಅಕ್ಕ ತಂಗಿ ಅಣ್ಣ ತಮ್ಮರ ಜೊತೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತಾನೆ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತಾನೆ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗ್ತಾನೆ, ದುಡ್ಡು ಆಭರಣ ಗಳಿಸ್ತಾನೆ, ಹಣವನ್ನು ಸೇವ್ ಮಾಡ್ತಾನೆ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತಾನೆ, ಮಿತ್ರರನ್ನು ಒಳ್ಳೆ ಸಂಬಂಧ ಇರುತ್ತೆ. ಅದು ಅಲ್ಲದೆ ಮಿತ್ರರ ಮೇಲೆ ಪ್ರಭಾವಿಯಾಗಿರ್ತಾನೆ. ಐದನೇ ಭಾವದ ಫಲ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತಾನೆ, ಒಳ್ಳೆ ಸೆಕ್ಸುವಲ್ ಲೈಫ್ ಅನುಭವಿಸ್ತಾನೆ. ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಸತ್ಯವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಅನ್ನು ಬೆಳೆಸ್ಕೊಂಡಿರ್ತಾನೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಗಳಿಸ್ಕೊಂಡಿರ್ತಾನೆ. ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರ ಪ್ರೀತಿ ಪ್ರೇಮವನ್ನು ಗಳಿಸ್ತಾನೆ. ಏನೇ ಕಾಂಪಿಟೇಷನ್ ಅಂತ ಬಂದರೂ ಎದುರಿಸ್ತಾನೆ, ಸುಖ ಶಾಂತಿಯಿಂದ ಬದುಕ್ತಾನೆ, ಕಷ್ಟಗಳನ್ನು ಹೊಡೆದೋಡಿಸ್ತಾನೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತಾನೆ. ಅದು ಅಲ್ಲದೆ ಒಳ್ಳೆ ಪಬ್ಲಿಕ್ ಇಮೇಜ್ ಅನ್ನು ಬೆಳೆಸ್ಕೋತಾನೆ. ಇದು ಐದನೇ ಭಾವದ ಫಲ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ ಈ ಯೋಗದಲ್ಲಿ. ಸಂಪತ್ತು, ಐಶ್ವರ್ಯ, ದಾಂಪತ್ಯ ಕಟ್ಟಿಟ್ಟ ಬುತ್ತಿ ಈ ಯೋಗದಲ್ಲಿ. ಲಕ್ಷ್ಮೀನಾರಾಯಣ ಯೋಗ, ಈ ಯೋಗದಲ್ಲಿ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತಾನೆ. ಹುಟ್ಟುವ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಕೊನೆಯ ವಯಸ್ಸಿನಲ್ಲಿ ಬಹಳ ಸುಖಮಯವಾಗಿ, ಅಂದ್ರೆ ಆಫ್ಟರ್ 40 ಬಹಳ ಸುಖಮಯವಾಗಿ ಜೀವನವನ್ನು ಕಳೀತಾನೆ ಲಕ್ಷ್ಮೀನಾರಾಯಣ ಯೋಗ. ನೀಚ ಭಂಗ ರಾಜಯೋಗ, ನೀಚ ಭಂಗ ರಾಜಯೋಗದಲ್ಲಿ ನಿಮಗೆ ಸಂಪತ್ತು, ಐಶ್ವರ್ಯ, ಸ್ಥಾನ, ಮಾನ, ಕೀರ್ತಿ, ಯಶಸ್ಸು ಸಿಗುತ್ತೆ. For example doctor Rajkumar, Rajinikanth, Vishal film actor, Tendulkar, Amitabh Bachchan, Modiji, ಯಾರು ನರೇಂದ್ರ ಮೋದಿಜಿ, ಇವರೆಲ್ಲರೂ ನೀಚಭಂಗ ದೊಡ್ಡ ರಾಜಯೋಗ. ರಾಜಯೋಗಗಳಲ್ಲಿ ಅತಿ ದೊಡ್ಡ ರಾಜಯೋಗ ನೀಚಭಂಗ ರಾಜಯೋಗ.
ನಾನು ಹೇಳೋದು ಇಷ್ಟೇ ರೀ ನಿಮಗೆ, ಬೇರೆ ಏನು ಹೇಳಲ್ಲ ನಿಮಗೆ, ಅರ್ಥ ಮಾಡ್ಕೊಳ್ಳಿ. ನಾನು ಹೇಳೋದು ಇಷ್ಟೇ ನಿಮಗೆ, ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಹೌದು, ದಯವಿಟ್ಟು ತ್ರಿಪಿಂಡ ನಾರಾಯಣ ಬಲಿ ಕೊಟ್ಕೊಳ್ಳಿ. ಹೌದು, ಶನಿ ಶಾಂತಿ ಬೇಡ. ಆಮೇಲೆ ನೋಡಿ, ಶನಿ ಶಾಂತಿ ಆಗಬೇಕು, ಪ್ಲಸ್ ಚಂದ್ರ ಶಾಂತಿ ಆಗಬೇಕು. ಹೌದು, ಅಷ್ಟಮ ಶನಿ ಒಳ್ಳೇದಲ್ಲ. ಇಲ್ಲ ಅಂದರೆ ಅವನು ಈಗ ಹಾಸ್ಪಿಟ್ಲಿಂದ ತೊಗೊಂಡು ಮನೆಗೆ ಹೋಗ್ತೀರಾ, ಅದಾದ್ಮೇಲೆ ಮತ್ತೆ 6 ತಿಂಗಳು ಬಿಟ್ಟು ಹಾಸ್ಪಿಟ್ಲಿಗೆ ಬರ್ತೀರಾ, ಇದೇ ಆಗುತ್ತೆ. ತ್ರಿಪಿಂಡ ನಾರಾಯಣ ಬಲಿ, ನಾಗ ಪ್ರತಿಷ್ಠಾಪನೆ ಮತ್ತು ಶನಿ ಶಾಂತಿ ನೀವು ಮಾಡ್ಕೊಳ್ಳಿಲ್ಲ ಅಂದರೆ. ಹೌದು, ಚಂದ್ರಶಾಂತಿ ಬಿಟ್ಟರು ಓಕೆ, ಬಟ್ ಶನಿ ಶಾಂತಿ ಅಂಕರು ಆಗಲೇಬೇಕು, ನಾಗ ಪ್ರತಿಷ್ಠಾಪನೆ ಆಗಲೇಬೇಕು. ಬನ್ನಿ, ಇವನ ದಾಂಪತ್ಯ ಹೇಗಿದೆ ನೋಡೋಣ. ದಾಂಪತ್ಯ 1 5 7 9. ಒಂದನೇ ಮನೆ ಸ್ವಾಮಿ ಶನಿ ಅಷ್ಟಮದಲ್ಲಿದ್ದಾನೆ. ಐದನೇ ಮನೆ ಸ್ವಾಮಿ ಶುಕ್ರ ಒಳ್ಳೆ ಜಾಗದಲ್ಲಿದ್ದಾನೆ. ಏಳನೇ ಮನೆ ಸ್ವಾಮಿ ಚಂದ್ರ 3ರಲ್ಲಿದ್ದಾನೆ. ಒಂಬತ್ತನೇ ಮನೆ ಸ್ವಾಮಿ ಯಾರು? ಬುಧ ಇಲ್ಲೇ ಇದ್ದಾನೆ. 50-50 ದಾಂಪತ್ಯ. ದಾಂಪತ್ಯ 50-50 ಅಂದ್ರೂ ಅಡ್ಡಿ ಇಲ್ಲ. ಹೌದು, ಬನ್ನಿ ಎಜುಕೇಷನ್ ನೋಡೋಣ. 100% ಬುದ್ಧಿವಂತ ಆಗ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಯಾಕೆ ಲಗ್ನದಲ್ಲಿ ಬುಧ ಇದ್ದಾನೆ, ಶುಕ್ರ ಸ್ವಗೃಹಿಯಾಗಿದ್ದಾನೆ, ಇಲ್ಲಿ ಮಾಲವ್ಯ ಮಹಾಪುರುಷ ರಾಜಯೋಗ ಆಗಿದೆ. ಹಾಗಾಗಿ ಮಗು ಬಹಳ ಚೆನ್ನಾಗಿ ಓದ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಎಜುಕೇಷನ್ ಮಾತ್ರ ಎಕ್ಸ್ಟ್ರಾರ್ಡಿನರಿ ಇರುತ್ತೆ. ಹೌದು, ಬನ್ನಿ ಕೆಲಸದ ವಿಚಾರವಾಗಿ 100%. ಹೌದು, ಒಳ್ಳೆ ಕೆಲಸ, ಸರ್ಕಾರಿ ನೌಕರಿನೇ ಸಿಗುತ್ತೆ. ಹೌದು, ಸರ್ಕಾರ ನೋಡಿ, ನಾನು ಹೇಳೋದು ನಾವು ಮಾಡಿಕೊಂಡ್ರೆ ಒಳ್ಳೇದ್ರಿ, ಇದಕ್ಕಿಂತ ನಾನು ಹೆಚ್ಚಿಗೆ ಏನು ಹೇಳೋಕ್ಕಾಗಲ್ಲ. ದಯವಿಟ್ಟು ಮಾಡ್ಕೊಳ್ಳಿ. ಸದ್ಯ ಚಂದ್ರ ನೋಡಿ, ಸೂರ್ಯ ಸದ್ಯ ಚಂದ್ರ ದಶೆಯಲ್ಲಿ ನಾನೇನು ಹೇಳಿದೆ ನಿಮಗೆ, this is a dangerous ಅಂತ ಏನು ಹೇಳಿದೆ ನಾನು ನೋಡಿ, this is most dangerous. ಅದಕ್ಕೆ ಹೇಳೋದು ನೀವು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳೇಬೇಕು, ಬಿಟ್ಟಿದ್ದು ಬಿಟ್ಟು. ತ್ರಿಪಿಂಡ ನಾರಾಯಣ ಬಲಿ ಕೊಡಲೇಬೇಕು, ಬಿಟ್ಟಿದ್ದು ಬಿಟ್ಟು. ಹೌದಾ? ಪ್ಲಸ್ ಚಂದ್ರ ಮತ್ತು ಶನಿ ಶಾಂತಿ ಮಾಡಲೇಬೇಕು. ನೋಡಿ, ಶನಿ ದಶೆ ನಡೀತಾ ಇದೆ ಈಗ, ಸುಮ್ಮನೆ ಭಾಳ ಡೇಂಜರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.